ಭಾರತೀಯರು, ಈ ನಮ್ಮ ದೇಶ ರಿಪಬ್ಲಿಕ್ ಆಫ್ ಇಂಡಿಯಾ ನಿಜವಾಗ್ಲೂ ಶಕ್ತಿಶಾಲಿದೆಯಾ? ನಿಜವಾಗಿ ಬಲಿಷ್ಠವಾಗಿದೆಯಾ? ಹೌದು, ಹೌದು, ಖಂಡಿತ. ಭಾರತ ಈಗ ಎರಡು ಸಾವಿರ ಹದಿನಾಲ್ಕರಿಂದ ವಿಶ್ವಮಟ್ಟದಲ್ಲಿ ಭಾರತ ಮುಖ್ಯ. ಭಾರತದ ಧ್ವನಿ ಸಿಂಹದ ಘರ್ಜನೆ ವಿಶ್ವದ ನೂರ ಎಂಬತ್ತಕ್ಕಿಂತ ಹೆಚ್ಚು ದೇಶಗಳು ಕೇಳುತ್ತೆ ಎಂಬ ಪ್ರಕಾರ ಈ ದೇಶದಲ್ಲಿ ಲಕ್ಷಾಂತರ ಜನರ ದೃಢ ನಂಬಿಕೆ. ಆದರೆ ನಾವೆಲ್ಲರೂ ಪೃಥ್ವಿನಲ್ಲಿ ವಾಸಿಸುತ್ತಿದ್ದೀವಿ. ಮಾಯಗಳು, ಕನಸು, ಮನಸ್ಸಿನ ಆಸೆಗಳು ಬೇಡಿಕೆ ಮಾಡಿದ್ರೆ ಅದು ಆದಷ್ಟೇ ಸೃಷ್ಟಿಸಲಾಗಲ್ಲ. ನಾವು ಇರೋದು ವಾಸ್ತವದಲ್ಲಿ. ಇದರಿಂದ ಸತ್ಯ ಎಷ್ಟೇ ಕಹಿವಿದ್ರು ನಿಜವಾದ ವಾಸ್ತವಗಳು ನುಂಗಲು ನಮ್ಮ ಜವಾಬ್ದಾರಿ. ನಿಜವೆಂದರೆ ನಾವು ಜನಸಾಮಾನ್ಯರ ನಂಬಿಕೆ ದ್ರೋಹಿಯಾಗಿದೆ ಮತ್ತು ಗಾಯದಲ್ಲಿ ಉಪ್ಪು ಹಾಕಂತೆ ಈ ದೊಡ್ಡ ನಂಬಿಕೆ ದ್ರೋಹಿ ಬೇರೆಯವರಿಂದ ಬರೋದಿಲ್ಲ, ಬೇರೆಯವರಿಂದ ಬಂದಿಲ್ಲ, ವಿದೇಶ ಅಥವಾ ಆಚೆಯಿಂದ ಬಂದಿಲ್ಲ. ಹೌದು, ಯಾರಿಗೂ ಬೇಕು ಬಾಹ್ಯದ ಶತ್ರುಗಳು, ಒಳಗಿನ ನಮ್ಮ ನಮ್ಮೊಡನೆ ಈ ದ್ರೋಹಿಗಳು ಬಚ್ಚಿಟ್ಕೊಂಡಿದ್ದೇವೆ. ನಾನು ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶ ಅಥವಾ ಚೀನಾದ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ಶತ್ರುಗಳು ಈ ದೇಶದಲ್ಲೇ ಇದ್ದಾರೆ. ಬಿಳಿ ಬಣ್ಣ ಜನ ಬಿಳಿ ಬಣ್ಣ ಜನರು ಶುದ್ಧತೆ, ಸತ್ಯ, ಅಹಿಂಸೆ ಮತ್ತು ಧರ್ಮಕ್ಕೆ ಹೋಲಿಕೆ ಮಾಡ್ತಾರೆ. ತಥ್ಯ ಆ ಗುಂಪಿಗೆ ಬಹಳ ಚೆನ್ನಾಗಿದ್ದು ಈ ತಥ್ಯದ ಬಗ್ಗೆ. ಸಾಧಾರಣ ಜನರು, ಬಡವರು, ನಾವು ಚಿಕ್ಕ ಚಿಕ್ಕ ಸಂಬಳಕ್ಕೆ ದಿನ ಕಷ್ಟಪಟ್ಟು ಬೆವರುವವರು ಮಾಡುತ್ತಿರುವವರ ವಿಶ್ವಾಸ ಗೆದ್ದಲು ಅವು ಶುದ್ಧ ಬಿಳಿಯ ಸಾಧಾರಣ ಜನರ ಕುರ್ತಾ, ಪಂಚೆ, ಪ್ಯಾಂಟ್ ಮತ್ತು ಸಾಮಾನ್ಯರ ಚಪ್ಪಲ್ ವೇಷ ಧರಿಸ್ತಾರೆ.
ಆ ಗುಂಪು ತಮ್ಮ ನಿಷ್ಕಳಂಕ ಹಾಗೂ ಶುದ್ಧ ಉದ್ದೇಶಗಳನ್ನು ನಮಗೆ ತೋರಲು ಕ್ಯಾಮೆರಾದ ಮುಂದೆ ಒಂದು ಸಿಹಿಯಾದ ಮುಗುಳ್ನಗೆ ಮತ್ತು ವಿನಮ್ರದ ಕೈ ಜೋಡಿಸಿ ಈ ಫೋಟೋ ಪ್ರತಿ ದಿನಪತ್ರಿಕೆ, ಬಿಲ್ ಬೋರ್ಡ್ ಹಾಗೂ ಸೋಷಿಯಲ್ ಮೀಡಿಯಾನಲ್ಲಿ ಹಂಚ್ತಾರೆ. ನಾವು ಯಾವುದೇ ದಿಕ್ಕು ನೋಡಿದ್ರೆ ಅವರ ಮುಗುಳ್ನಗೆ ಮುಖದಿಂದ ಪಾರಾಗಲು ಅಸಾಧ್ಯ. ಜಾಹೀರಾತು, ಜಾಹೀರಾತು. ಈ ವಿಷಯದಲ್ಲಿ ಅಸತ್ಯ ಪ್ರವಾದಿಗೆ ಬಹಳ ಜ್ಞಾನತನ. ಗುಂಪಿನ ಅತಿ ಬುದ್ಧಿವಂತನಾಗಿ ಸರಳ ಜನರನ್ನು ಬಿಳಿ ಗದ್ದವ ಗಡ್ಡವನ್ನು ಬೆಳೆದು ಸರಳ ಜನರಿಗೆ ಬಿಳಿ ಗಡ್ಡ ಜ್ಞಾನತನ, ಬುದ್ಧಿ ಮತ್ತು ಆಯಸ್ಸಿನ ಜೊತೆ ಸಂಬಂಧಿಸ್ತಾರೆ. ಈ ತಥ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಸತ್ಯದ ಪ್ರವಾದಿ ಜನರನ್ನು ಇನ್ನೂ ಸುಲಭವಾಗಿ ಮೋಸ ಮಾಡಬಹುದು ಎಂದು ಅವರ ಯೋಚನೆ. ಈಗ ನನಗೆ ಗೊತ್ತು ನಿಮ್ಮೆಲ್ಲರಿಗೂ ನಾನು ಯಾವ ಗುಂಪಿನ ಬಗ್ಗೆ ವಿವರಿಸ್ತಾ ಇದ್ದೀನಿ. ಆದರೆ ನಾವು ಈ ಸಮಸ್ಯೆಗೆ ಸಾಕಷ್ಟು ಗಮನ ತೋರ್ತಾ ಇಲ್ಲ. ನಾವು ನಮ್ಮನ್ನೇ ಕುರುಡ ಆಗಲು ತೀರ್ಮಾನ ಮಾಡಿದ್ದೀವಿ. ಹೀಗೆ ಯಾರಿಗೂ ಒಬ್ಬ ಕುರುಡ ಹಳ್ಳದಲ್ಲಿ ಬಿದ್ದೆ ಆಶ್ಚರ್ಯವಾಗಲ್ಲ. ಆದರೆ ಕಣ್ಣಲ್ಲಿ ಗೊತ್ತಾಗಿ ಮಣ್ಣು ಹಾಕಿ ಬಂಡೆದಿಂದ ಕೆಳಗೆ ಅವನ ಅಂತಿಮಕ್ಕೆ ಬೀಳುದು ಆಶ್ಚರ್ಯ ಯಾರಿಗಾಗಲ್ವಾ? ಹೀಗೆ ಹೀಗೆ ಆಗಿದೆ ನಮ್ಮ ಪರಿಸ್ಥಿತಿ. ನಾವು ವಾಸ್ತವಗಳನ್ನು ಒಪ್ತಾ ಇಲ್ಲ. ದಿನ ದಿನ ಈ ದೇಶದ ಭವಿಷ್ಯದ ಬೆಳಕು ಕಮ್ಮಿಯಾಗ್ತಾ ಇದೆ ಮತ್ತು ದೇಶದ ಬಲೆ ನರಕ್ಕೆ ಪ್ರತಿದಿನ ಒಂದು ಹೆಜ್ಜೆ ಸಮೀಪ. ನಿಮ್ಮುಂದೆನೆ ಇದರ ಸಾಕ್ಷಿ ಇದೆ. ಮೂರು ಟ್ರಿಲಿಯನ್ ಡಾಲರ್ ಸಾಲ, ತೀವ್ರವಾಗುತ್ತಿರುವ ನಿರುದ್ಯೋಗ, ಶ್ರೀಮಂತ ಬಡವರ ಮಧ್ಯದ ಅತಿ ಆರ್ಥಿಕ ವ್ಯತ್ಯಾಸ ಹಾಗೂ ದೇಶದಲ್ಲಿ ಬೇರೆ ಸಮಾಜ, ಧರ್ಮ ಮತ್ತು ರಾಜ್ಯಗಳಲ್ಲಿ ಬೆಳೆಯುತ್ತಿರುವ ಹಾನಿಕರ ಶತ್ರುತನ.
ದೇಶದ ಪರಿಸ್ಥಿತಿ ಹಿಂಗಿದ್ರೆ ಬಾಹ್ಯದ ಶತ್ರುಗಳನ್ನು ಹೇಗೆ ಸೋಲಿಸಬಹುದು? ಜನರು ವಾಸ್ತವವನ್ನು ನೋಡಿ, ಕಣ್ಣಲ್ಲಿ ನೀರು ಹಾಕಿ ಮಣ್ಣು ತೆಗೆದು ಭಾರತದ ಕಹಿ ವಾಸ್ತವವನ್ನು ನೋಡಿ. ಬೇರೆ ಪಕ್ಷಗಳು, ಬೇರೆ ರಾಜಕಾರಣಿ ಸಿದ್ಧಾಂತಗಳಿವೆ, ಬೇರೆ ನಾಯಕರು ಎಂಬ ನಂಬಿಕೆ ಒಂದು ದುಷ್ಟ ವಂಚಕವಾಗಿ ಕಟ್ಟಿರುವ ಮಾಯ. ನಮ್ಮನ್ನು ಮೂರ್ಖ ಮಾಡಲು ನಮಗೆ ವಿವಿಧ ಆಯ್ಕೆಗಳಿವೆ, ನಿರ್ಧಾರ ಮತ್ತು ನಿರ್ಧಾರ ಮಾಡುವ ಶಕ್ತಿ ನಮ್ಮ ಕೈಯಲ್ಲೇ ಇದೆ ಅಂತ ಒಂದು ಮಾಯ. ವಾಸ್ತವವೆಂದರೆ, ಸತ್ಯವೆಂದರೆ ಈ ಗುಂಪು ಒಂದು, ನಾವು ಸಾಧಾರಣ ಜನರು ಇನ್ನೊಂದು ಗುಂಪು. ಕೇವಲ ಎರಡೇ ಗುಂಪಿದೆ ಈ ದೇಶದಲ್ಲಿ. ಸಾಕ್ಷಿ ನೀವೇ ನೆನಪು ಮಾಡ್ಬೋದು. ದೇಶದ ಯಾವುದೇ ವಿಷಯದ ಬಗ್ಗೆ ರಾಜಕಾರಣಿಗಳು ಏಕ ಯಾವತ್ತೂ ಆಗಿಲ್ಲ, ಯಾವತ್ತೂ ಏಕವಾಗಿ ಒಂದು ವಿಷಯದ ಬಗ್ಗೆ ಯಾವತ್ತೂ ಆಗೇ ಇಲ್ಲ. ಜನರ ಮುಂದೆ ಆ ರಾಜಕಾರಣಿ ಮತ್ತು ಇನ್ನೊಂದು ರಾಜಕಾರಣಿ ಮಧ್ಯೆ ದೃಢವಾದ ಶತ್ರುತನ, ಧೈರ್ಯ, ಟೀಕಿಸಿಗಳು ಎಲ್ಲ ಬಾಹ್ಯವಾಗಿ ನೋಡಬಹುದು. ಆದರೆ ಅಂಬಾನಿ ಮಗನ ಮದುವೆ ನೆನಪಿದೆಯಾ? ದೇಶದ ಎಲ್ಲ ರಾಜಕಾರಣಿಗಳು ಕೋಣೆ ಕೋಣೆಯಿಂದ ಮುಂಬೈಗೆ ಬಂದ್ರು. ಇವರಲ್ಲಿ ಎಲ್ಲರೂ ಏಕವಾಗಿ ಇದ್ರು. ಏಕೆಂದರೆ ಅಂಬಾನಿ ಆಸ್ತಿ ಅವರಿಗೆ ಲಾಭ. ಆದರೆ ಒಬ್ಬ ಪ್ರತಿದಿನ ಹತ್ತು ಗಂಟೆ ಕಾರ್ಖಾನೆಯಲ್ಲಿ ಕೆಲಸ ಮಾಡಿ ರಾತ್ರಿ ಒಂದು ಚಿಕ್ಕ ಬಾಡಿಗೆ ರೂಮ್ನಲ್ಲಿ ಕುಟುಂಬಕ್ಕೆ ಹತ್ತು ಸಾವಿರ ಸಂಬಳ ತಂದವನು, ಆ ರಾಜಕಾರಣಿಗಳಿಗೆ ಏನು ಕೊಡ್ಬೋದು? ಏನ್ ಲಾಭ ಇದೆ ಆ ರಾಜಕಾರಣಿಗಳಿಗೆ? ಏನಿಲ್ಲ. ಭಾರತೀಯರು ಈ ದೇಶವನ್ನು ಬಲಿಷ್ಠ ಮಾಡುವ ಗುರಿ ನಮ್ಗೆ ಇರಲೇಬೇಕು. ಆದರೆ ಇದನ್ನು ಜಾರಿಗೊಳಿಸುವ ಜವಾಬ್ದಾರಿ ಬೇರೆಯವರ ಕೈಯಲ್ಲಿ ಅಲ್ಲ, ನಮ್ಮ ಸ್ವಂತ ಕೈಯಲ್ಲಿ ಹಾಕಬೇಕು. ಐದು ಸಾವಿರ ವರ್ಷದ ಒಂದು ಮಹಾ ಇತಿಹಾಸದ ಪವಿತ್ರ ದೇಶ ಬಲಿಷ್ಠವಾಗಿ ಮತ್ತು ವೀರದ ರಾಷ್ಟ್ರವಾಗಿ ಪ್ರಪಂಚದ ಇತಿಹಾಸದಲ್ಲಿ ಬರೀಲೇಬೇಕು, ನೆನಪಿರ್ಬೇಕು. ಭಾರತ ವರ್ಷದ ಗಂಡಸರು ಏಕವಾಗಿ.